ಸಮರ್ಪಣೆ ಭಾಗ ಒಂದು. ಇಲ್ಲಿ ನಾವು ಕಲಿಯಲಿರುವುದು ಆತ್ಮವಿದ್ಯೆ. ಆತ್ಮವನ್ನು ಸ್ವಯಂ ಅನುಭವಿಸುವ ಒಂದು ಸ್ಥಿತಿಯಾಗಿದೆ ಆಧ್ಯಾತ್ಮ. ಆತ್ಮ ಮತ್ತು ಅದಕ್ಕೆ ಸಂಬಂಧಿಸಿದ ಎಲ್ಲ ಅಧ್ಯಯನಗಳು ಸೂಕ್ಷ್ಮದಲ್ಲಿ ಇರುತ್ತದೆ. ಆದ್ದರಿಂದ ಇದನ್ನು ಈ ನಮ್ಮ ಸಾಮಾನ್ಯ ದೃಷ್ಟಿಯಿಂದ ನೋಡಲು ಸಾಧ್ಯವಿಲ್ಲ. ಹದಿನಾಲ್ಕು ಡೈಮೆನ್ಷನ್ ಹೊಂದಿರುವ ಪ್ರಪಂಚದಲ್ಲಿ ನಾವು ಕೇವಲ ಮೂರನೇ ಡೈಮೆನ್ಷನ್ ಅನುಭವಿಸಿ ಬದುಕುತ್ತಿದ್ದೇವೆ. ಹೀಗಿರುವಾಗ ಸೂಕ್ಷ್ಮ ಪ್ರಪಂಚದ ಬಗ್ಗೆ ನಮಗೆ ಹೇಗೆ ಅರ್ಥವಾಗುತ್ತದೆ? ಇಲ್ಲಿ ಆತ್ಮಜ್ಞಾನಿ ಆಗಿರುವ ಗುರುವಿನ ಮಹತ್ವವಿದೆ. ಗುರುಗಳು ಸೂಕ್ಷ್ಮ ಲೋಕದ ಪ್ರತಿನಿಧಿಗಳಾಗಿದ್ದಾರೆ. ಅವರು ಪ್ರಪಂಚದ ಎಲ್ಲ ಡೈಮೆನ್ಷನ್ಗಳನ್ನು ಅನುಭವಿಸಿ ಪ್ರಪಂಚದ ರಹಸ್ಯವನ್ನು ತಿಳಿದವರು. ಆದ್ದರಿಂದ ಒಬ್ಬ ಗುರು ಮಾತ್ರ ನಮ್ಮನ್ನು ಸೂಕ್ಷ್ಮ ಲೋಕಕ್ಕೆ ಪರಿಚಯಿಸಿ ಮಾರ್ಗದರ್ಶನ ಮಾಡಬಲ್ಲರು. ಎಚ್ಚರ ಮತ್ತು ನಿದ್ರೆಯ ಮಧ್ಯದ ಒಂದು ವಿಶೇಷ ಸ್ಥಿತಿಯೇ ಧ್ಯಾನ. ಎಚ್ಚರದಲ್ಲಿದ್ದಾಗ ನಾವು ಮೂರನೇ ಡೈಮೆನ್ಷನ್ನಲ್ಲಿ ದೇಹ ಪ್ರಜ್ಞೆಗೆ ಹಿಂತಿರುಗುತ್ತೇವೆ. ಆದರೆ ನಿದ್ರೆಯಲ್ಲಿ ದೇಹ ಪ್ರಜ್ಞೆ ಇರುವುದಿಲ್ಲ. ಧ್ಯಾನದಲ್ಲಿ ಒಬ್ಬನು ತನ್ನ ದೇಹ ಪ್ರಜ್ಞೆಯನ್ನು ಬಿಟ್ಟು ಪ್ರಪಂಚ ಪ್ರಜ್ಞೆಗೆ ಲೀನವಾಗಲು ಪ್ರಾರಂಭಿಸುತ್ತಾನೆ. ಅಲ್ಲಿಯೂ ನಾವು ಎಚ್ಚರದಂತೆ ಇದ್ದು ಪ್ರಪಂಚದ ಇತರ ಡೈಮೆನ್ಷನ್ಗಳ ಅನುಭವಿಸಲು ಸಾಧ್ಯವಾಗುತ್ತದೆ. ಇದು ಒಂದು ಅನುಭವದ ಮಟ್ಟವಾಗಿದೆ. ಪದಗಳಲ್ಲಿ ಇದನ್ನು ವಿವರಿಸಲು ಸಾಧ್ಯವಿಲ್ಲ. ಧ್ಯಾನದ ಮೂಲಕ ಮಾತ್ರ ಪ್ರಪಂಚದ ಸತ್ಯವನ್ನು ತಿಳಿಯಬಹುದು. ಇದನ್ನು ಅನುಭವಿಸಲು ಸಂಪೂರ್ಣ ಸಮರ್ಪಣೆಯ ಅಗತ್ಯವಿದೆ. ಸಮರ್ಪಣೆಯಲ್ಲಿ ಮೂರು ಭಾಗಗಳಿವೆ. ಒಂದು, ವಿಶ್ವಾಸ. ವಿದ್ಯೆಯನ್ನು ಹೇಳುವ ಗುರುವಿನಲ್ಲಿ ಸಂಪೂರ್ಣ ವಿಶ್ವಾಸವು ಮೊದಲನೆಯದು. ಗುರುಗಳು ಪ್ರಪಂಚದ ಪ್ರತಿನಿಧಿಗಳು. ಅವರು ಪ್ರಪಂಚದ ರಹಸ್ಯವನ್ನು ಸಂಪೂರ್ಣವಾಗಿ ತಿಳಿದವರು. ಪ್ರಪಂಚದಲ್ಲಿ ಅಷ್ಟು ವಿಶ್ವಾಸ ಬಂದಾಗ ಮಾತ್ರ ಪ್ರಪಂಚದ ರಹಸ್ಯಗಳು ವ್ಯಕ್ತಿಗೆ ತಿಳಿಯುತ್ತದೆ. ತಾಯಿ ನಮ್ಮನ್ನು ಹೇಗೆ ತಂದೆಗೆ ಪರಿಚಯಿಸುತ್ತಾಳೆ? ತಾಯಿಯಲ್ಲಿರುವ ನಮ್ಮ ಸಂಪೂರ್ಣ ವಿಶ್ವಾಸವು ನಾವೆಲ್ಲರೂ ತಂದೆ ಎಂಬ ವ್ಯಕ್ತಿಯನ್ನು ಪ್ರಶ್ನೆಗಳಿಲ್ಲದೆ ಸ್ವೀಕರಿಸುವಂತೆ ಮಾಡುತ್ತದೆ. ವಿಜ್ಞಾನವನ್ನು ಮಾತ್ರ ವಿಶ್ವಾಸಿಸುವವರು ಡಿ ಎನ್ ಎ ಪರೀಕ್ಷೆ ಮಾಡಿ ಪ್ರೂಫ್ ಕೇಳುವುದಿಲ್ಲ. ತಾಯಿಗಿಂತ ಹೆಚ್ಚಿನ ವಿಶ್ವಾಸವನ್ನು ಗುರುವಿನಲ್ಲಿ ಇರಿಸಬಹುದು. ಏಕೆಂದರೆ ಗುರುವನ್ನು ಸೃಷ್ಟಿಸುವುದು ಬ್ರಹ್ಮಾಂಡವೇ. ಬ್ರಹ್ಮಾಂಡವನ್ನು ನಂಬುವ ವ್ಯಕ್ತಿಯನ್ನು ನಿಸ್ಸಂಶಯವಾಗಿ ನಾವು ನಂಬಬಹುದು. ಗುರುಗಳು ನಮಗೆ ಸಾಗರದ ಮಧ್ಯಕ್ಕೆ ಜಿಗಿಯಲು ಹೇಳಿದರೆ ಯಾವುದೇ ಅನುಮಾನ ಅಥವಾ ಪ್ರಶ್ನೆಗಳಿಲ್ಲದೆ ನೆಗೆಯುವಷ್ಟು ನಂಬಿಕೆ ನಮ್ಮಲ್ಲಿರಬೇಕು. ಶ್ರೀ ನಾರಾಯಣ ಗುರುಗಳು ಸಾಗರವನ್ನು ದಾಟಲು ಹೇಳಿದಾಗ ಆ ಮಾತನ್ನು ಸಂದೇಹವಿಲ್ಲದೆ ಪ್ರಶ್ನಾತೀತವಾಗಿ ಪಾಲಿಸಿದ ಬೋಧಾನಂದ ಸ್ವಾಮಿಗಳು ಸಮರ್ಪಣೆಗೆ ಒಂದು ಉತ್ತಮ ಉದಾಹರಣೆ. ಹಾಗೆ ಶ್ರೀ ನಾರಾಯಣ ಗುರುಗಳ ಉದಾಹರಣೆಯಂತೆ ಗುರುಗಳ ಮಾತನ್ನು ಪಾಲಿಸಲು ಒಬ್ಬನು ತನ್ನ ಗುರುವಿನಲ್ಲಿ ಸಂಪೂರ್ಣ ನಂಬಿಕೆ ಹೊಂದಿರಬೇಕು. ಆ ಮಹಾಶಿಷ್ಯನ ನಂಬಿಕೆ ಸಮುದ್ರವನ್ನು ನಿಶ್ಚಲಗೊಳಿಸಿ ತನ್ನ ಗುರುವಿನ ಮಾತನ್ನು ನಿಜವಾಗಿಸಿತು. ಹೀಗೆ ಗುರುಗಳ ಹಿರಿಮೆಯನ್ನು ಇತರರಿಗೆ ತಿಳಿಯುವುದು ಶ್ರೇಷ್ಠ ಶಿಷ್ಯರ ಮೂಲಕ. ನಮ್ಮಲ್ಲಿ ಪ್ರತಿಯೊಬ್ಬರೂ ಇದನ್ನೇ ಮಾಡೋಣ. ಎರಡನೆಯದು ವಿಧೇಯತೆ. ಗುರು ಹೇಳಿದ್ದನ್ನು ಯಾವ ಅನುಮಾನವಿಲ್ಲದೆ ಅಕ್ಷರಶಃ ಅನುಸರಿಸಿ ಬದುಕಬೇಕು. ಪ್ರಪಂಚವು ನಮಗೆ ಏನು ಹೇಳಲು ಇಚ್ಛಿಸುತ್ತದೋ ಅದು ಗುರುವಿನ ಮೂಲಕ ನಮಗೆ ತಲುಪುತ್ತದೆ. ಅಲ್ಲಿ ಕಾಂಪ್ಲಿಕೇಟೆಡ್ ಮೆಮೊರಿ ತುಂಬಿದ ನಮ್ಮ ಬುದ್ಧಿಗೆ ಸ್ಥಾನವಿಲ್ಲ.
ಆದುದರಿಂದ ನಾವು ನಮ್ಮ ಬುದ್ಧಿಯನ್ನು ಬದಿಗೊತ್ತಿ ಗುರುಗಳು ಹೇಳಿದಂತೆ, ಅಂದರೆ ಗುರುತತ್ವದ ಮೂಲಕ ಬದುಕಲು ಪ್ರಯತ್ನಿಸಿದರೆ ಬ್ರಹ್ಮಾಂಡದ ತತ್ವದೊಂದಿಗೆ ಕನೆಕ್ಟ್ ಆಗಿ ಬ್ರಹ್ಮಾಂಡದ ಇಚ್ಛೆಯ ಪ್ರಕಾರ ಬದುಕಲು ಸಾಧ್ಯವಾಗುತ್ತದೆ. ಶಾಲೆಯಲ್ಲಿ ಅಧ್ಯಾಪಕರು ಕಲಿಸುವ ವಿಷಯಗಳನ್ನು ಕಲಿಯದೆ ಅಧ್ಯಾಪಕರನ್ನು ಪೂಜಿಸಿ ಪರೀಕ್ಷೆ ಬರೆಯುವುದಾದರೆ ಅಂಕ ಗಳಿಸಲು ಸಾಧ್ಯವಿಲ್ಲ. ವೈದ್ಯರ ಸೂಚನೆಗಳನ್ನು ಪಾಲಿಸದೆ ವೈದ್ಯರನ್ನು ಪೂಜಿಸಿದರೆ ರೋಗವು ಗುಣವಾಗುವುದಿಲ್ಲ. ಗುರುಗಳು ಹೇಳಿದುದನ್ನು ಅನುಸರಿಸದೆ ಕೇವಲ ಪೂಜಿಸಿದರೂ, ಮಂತ್ರಗಳನ್ನು ಜಪಿಸಿದರೂ, ಮೆರವಣಿಗೆ ಮಾಡಿದರೂ, ಉಪನ್ಯಾಸ ಮಾಡಿದರೂ ಯಾವುದೇ ಪ್ರಯೋಜನವಿಲ್ಲ. ಯಾವ ಗುರುವು ಇದರಿಂದ ಸಂತೋಷ ಪಡುವುದಿಲ್ಲ. ವಿಜ್ಞಾನವನ್ನು ಕಲಿಯಿರಿ ಎಂದು ಹೇಳುತ್ತಾರೆ. ಆ ಕಲಿತ ಜ್ಞಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿದಾಗ ಮಾತ್ರ ಜ್ಞಾನವು ಉಪಯೋಗವಾಗುತ್ತದೆ. ಗುರುಗಳೆಲ್ಲರೂ ಸ್ವಂತವಾಗಿ ಅವರನ್ನು ಪ್ರಚಾರ ಮಾಡಿಕೊಳ್ಳುತ್ತಾರೆ. ಅವರು ಎಲ್ಲವನ್ನೂ ತಿಳಿದು ಈ ಪ್ರಪಂಚದ ರಹಸ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಅವರ ಜನ್ಮವನ್ನು ಫಲಪ್ರದಗೊಳಿಸುತ್ತಾರೆ. ಗುರುಗಳೆಲ್ಲ ಈ ಬ್ರಹ್ಮಾಂಡದ ಸಂಪೂರ್ಣ ರಹಸ್ಯವನ್ನು ಕರಗತ ಮಾಡಿಕೊಂಡು ಯಶಸ್ವಿಯಾದವರು ಕೂಡ. ಮನುಷ್ಯರೆಂದು ಹೇಳಿಕೊಳ್ಳುವ ಅರ್ಹತೆಯೂ ಕೂಡ ಇಲ್ಲದ ನಾವು ಗುರುಗಳ ಬಗ್ಗೆ ಪ್ರಚಾರ ಮಾಡುವ ಅಗತ್ಯವಿಲ್ಲ. ಬ್ರಹ್ಮಾಂಡವೇ ಗುರುಗಳನ್ನು ಮೇಲಕ್ಕೆತ್ತುವುದು ಮತ್ತು ಶಿಕ್ಷಿಸುವುದು. ಈಗ ಪ್ರಮೋಟ್ ಆಗಬೇಕಾಗಿರುವುದು ನಮಗೆ. ಅದಕ್ಕಾಗಿ ಗುರುಗಳು ಹೇಳಿದ್ದನ್ನು, ಅಂದರೆ ಗುರುತತ್ವ ಜೀವನದಲ್ಲಿ ಅನುಸರಿಸಿ ಅನುಷ್ಠಾನ ಮಾಡಬೇಕು. ಮೂರು, ಆತ್ಮಸಮರ್ಪಣೆ. ಸಾಮಾನ್ಯ ಕುಟುಂಬ ಜೀವನ ನಡೆಸುವ ನಮಗೆ ಆತ್ಮಸಮರ್ಪಣೆ ಎಂಬ ಪದವೂ ಅಪರಿಚಿತವಾಗಿರಬಹುದು. ಇದು ಕೆಲವು ದಿನಗಳಲ್ಲಿ ಸಾಧ್ಯವಾಗುವ ವಿಷಯವಲ್ಲ. ಆದರೆ ಅದರ ಬಗ್ಗೆ ಕುರಿತು ಯಾರೂ ಚಿಂತಿಸಬೇಕಾಗಿಲ್ಲ. ಮೊದಲು ಹೇಳಿದ ಎರಡು ವಿಷಯಗಳು, ಒಂದು ಗುರುವಿನಲ್ಲಿ ಸಂಪೂರ್ಣವಾಗಿ ವಿಶ್ವಾಸ, ಎರಡು ಗುರು ಹೇಳಿದುದನ್ನು ಅಕ್ಷರಶಃ ಅನುಸರಿಸಿ ಮುಂದೆ ಸಾಗುವವರಿಗೆ ಆತ್ಮಸಮರ್ಪಣೆ ಹೇಗೆ ಮಾಡುವುದು ಎಂಬುದು ಸ್ವತಃ ತಮಗೆ ತಾನೇ ಸ್ಪಷ್ಟವಾಗುತ್ತದೆ. ಅದಕ್ಕಾಗಿ ನಾವು ಎಲ್ಲರೂ ಮಾಡಬೇಕಾದದ್ದು ಗುರು ತತ್ವದಲ್ಲಿ ನಂಬಿಕೆ ಇಟ್ಟು ಎಸ್ ಎಂ ಎಸ್ ಧ್ಯಾನವನ್ನು ಒಂದು ಜೀವನ ಶೈಲಿಯಾಗಿ ಮಾಡಿಕೊಳ್ಳಿ. ಧರ್ಮಾಧರ್ಮಗಳನ್ನು ಅರಿತು ತ್ಯಾಗದೊಂದಿಗೆ ಕ್ಷಮೆಯೊಂದಿಗೆ ಮುಂದೆ ಸಾಗುವ ಜೀವನವನ್ನು ನಡೆಸಬೇಕು. ಧ್ಯಾನದ ಸಮಯದಲ್ಲಿ ನಮ್ಮಲ್ಲಿ ಕಾಂಪ್ಲಿಕೇಟೆಡ್ ಮೆಮೊರಿ ಕಡಿಮೆಗೊಳ್ಳುವುದರಿಂದ ಎಲ್ಲ ಸಂಶಯಗಳಿಗೆ ಉತ್ತರಗಳು ಸ್ವತಃ ಒಳಗಿಂದಲೇ ಸ್ಪಷ್ಟವಾಗುತ್ತದೆ. ತ್ಯಾಗದ ಮೂಲಕ ಮಾತ್ರ ಆಧ್ಯಾತ್ಮದ ಉನ್ನತಿಯನ್ನು ತಲುಪಲು ಸಾಧ್ಯವಾಗುತ್ತದೆ. ಧರ್ಮಾಧರ್ಮಗಳನ್ನು ಅರಿತಾಗ ಧರ್ಮವನ್ನು ಉಳಿಸಲು ಅಧರ್ಮದ ಮಾರ್ಗದಲ್ಲಿರುವ ಎಲ್ಲ ವಸ್ತುಗಳನ್ನು ತ್ಯಾಗ ಮಾಡಬೇಕು. ಯಾವ ಕೆಲಸವನ್ನು ಮಾಡಿದರೂ ತ್ಯಾಗವು ಜೀವನದ ಭಾಗವಾಗಿ ಮಾರ್ಪಾಡಾಗಬೇಕು. ಸನಾತನ ಧರ್ಮದಲ್ಲಿ ಒಬ್ಬ ವ್ಯಕ್ತಿಯು ತನ್ನನ್ನು ಹೇಗೆ ಶುದ್ಧೀಕರಿಸಿಕೊಳ್ಳಬೇಕು ಎಂದು ಕಲಿಸುತ್ತದೆ. ಬದಲಾವಣೆ ನಮ್ಮಲ್ಲಿ ಬರಬೇಕು. ನಮ್ಮ ಚಿಂತನೆಯನ್ನು ಬದಲಾಯಿಸಬೇಕು. ಅಲ್ಲಿ ನಮ್ಮ ದೃಷ್ಟಿಕೋನಗಳು ಮತ್ತು ನಮ್ಮ ಸುತ್ತಲಿನ ಲೋಕವೂ ಬದಲಾಗುತ್ತದೆ. ನಮ್ಮ ಬದಲಾವಣೆ ಕುಟುಂಬದ ಕಡೆ, ನಿರಂತರ ಸಮುದಾಯದ ಕಡೆ ವಿಸ್ತರಿಸುತ್ತದೆ. ಮನದ ಹೂಗಳನ್ನು ಕೊಯ್ದು ಮಹೇಶ್ವರನ ಪೂಜೆ ಮಾಡುವ ಮನುಷ್ಯನಿಗೆ ಬೇರೆ ಯಾವುದೂ ಮಾಡಬೇಕಾಗಿಲ್ಲ ಎಂದು ಶ್ರೀ ನಾರಾಯಣ ಗುರುಗಳು ಹೇಳಿದ್ದಾರೆ. ಅರ್ಥಾತ್ ನಿಸ್ವಾರ್ಥವಾಗಿ ಸ್ವಯಂ ಆತ್ಮಸಮರ್ಪಣೆ ಮಾಡಿ ಜೀವನ ನಡೆಸುವವರನ್ನು ಪ್ರಪಂಚವು ಮುನ್ನಡೆಸುತ್ತದೆ. ಆದರೆ ಇದರ ಅರ್ಥ ಯಾರೂ ಕೆಲಸ ಮಾಡುವ ಅಗತ್ಯವಿಲ್ಲ ಎನ್ನುವುದಲ್ಲ.
ಬದಲಾಗಿ ನಿಸ್ವಾರ್ಥವಾಗಿ ಪ್ರಪಂಚಕ್ಕೆ ಸಂಪೂರ್ಣವಾಗಿ ಸಮರ್ಪಿಸಿ ಜೀವಿಸುವ ವ್ಯಕ್ತಿ ಆತ ಮಾಡುವ ಪ್ರತಿಯೊಂದು ಕಾರ್ಯವೂ ಲೋಕ ಕಲ್ಯಾಣಕ್ಕಾಗಿ ಇರುತ್ತದೆ. ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸದೆ, ಧನ್ಯವಾದವನ್ನು ಕೂಡ ನಿರೀಕ್ಷಿಸದೆ ಮಾಡುವ ಪ್ರತಿಯೊಂದು ಕಾರ್ಯವೂ ತುಂಬ ನಿಸ್ವಾರ್ಥವಾಗಿರುತ್ತದೆ. ಹಾಗೆ ಬದುಕಲು ಆರಂಭಿಸಿದರೆ ವಿಶ್ವವೇ ಆ ವ್ಯಕ್ತಿಯನ್ನು ರಕ್ಷಿಸುತ್ತದೆ. ಆ ವ್ಯಕ್ತಿಗೆ ತನಗಾಗಿ ಏನೂ ಮಾಡಲು ಅಗತ್ಯವಿಲ್ಲ ಎಂದು ಅರ್ಥ ಮಾಡಿಕೊಳ್ಳಬೇಕು. ಸ್ವಯಂ ಪ್ರಪಂಚಕ್ಕೆ ಸಮರ್ಪಿಸದೆ ಲಾರಿಗಳಲ್ಲಿ ಹೂವು, ಹಣ್ಣು, ಬಂಗಾರದ ವಿಗ್ರಹಗಳು, ಕೋಟಿ ಕೋಟಿ ಹಣವನ್ನು ಸಮರ್ಪಿಸುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಆಸೆಗಳಿಗಾಗಿ ಆಸಕ್ತಿ ಹೊಂದಿದ ಭಕ್ತಿಗೆ ಇಲ್ಲಿ ಸ್ಥಾನವಿಲ್ಲ. ಅಧರ್ಮದ ಮಾರ್ಗದಲ್ಲಿ ಸಾಗಲು ಲಕ್ಷಾಂತರ ಮಂದಿ ಇರುತ್ತಾರೆ, ಆದರೆ ಧರ್ಮದ ಮಾರ್ಗದಲ್ಲಿ ಸಾಗಲು ಯಾರೂ ಸಹ ಇರುವುದಿಲ್ಲ. ಪ್ರೀತಿ ಪಾತ್ರರು ಸಹ ಬರುವುದಿಲ್ಲ. ಆದರೆ ಬ್ರಹ್ಮಾಂಡವು ನಮ್ಮೊಂದಿಗೆ ಇರುವುದನ್ನು ಅನುಭವಿಸುತ್ತೇವೆ. ನಾವು ಪ್ರೀತಿಸಿದವರು ಸದಾ ನಮ್ಮೊಡನೆ ಇರುವಂತೆ ಅನುಭವಿಸುತ್ತೇವೆ. ಕಳೆದು ಹೋದ ಭಾವನೆ ಉಂಟಾಗುವುದಿಲ್ಲ. ನಾವು ಬದಲಾದಂತೆ ನಮ್ಮ ಕುಟುಂಬ ಸದಸ್ಯರು ಮತ್ತು ಪ್ರೀತಿ ಪಾತ್ರರ ಬದಲಾವಣೆಗಳನ್ನು ನಾವು ಅನುಭವಿಸಬಹುದು. ಇದಕ್ಕಾಗಿ ನಮಗೆ ಧರ್ಮಾಧರ್ಮಗಳನ್ನು ಅರಿಯಬೇಕು, ಕ್ಷಮೆಯಲ್ಲಿರಬೇಕು, ತ್ಯಾಗವನ್ನು ಅಭ್ಯಾಸ ಮಾಡಬೇಕು. ಧರ್ಮಾಧರ್ಮಗಳನ್ನು ತಿಳಿದುಕೊಳ್ಳಲು ಬ್ರಹ್ಮಚರ್ಯ ಆಚರಿಸಿ ಬದುಕಬೇಕು. ಬ್ರಹ್ಮಚರ್ಯ ಎಂದರೆ ಬ್ರಹ್ಮನ ಅಂದರೆ ಜ್ಞಾನ ಪಾಲನೆ ಮಾಡಿ ಬದುಕುವುದು. ಅದಕ್ಕಾಗಿ ಬ್ರಹ್ಮ ಯಾವುದು ಎಂಬುದನ್ನು ತಿಳಿದುಕೊಳ್ಳಬೇಕು. ಅದನ್ನು ಅನೇಕ ಜನ್ಮಗಳ ತಪಸ್ಸು ಮಾಡಿ ಸಾಧಿಸಬೇಕಾದದ್ದು. ಆದರೆ ಸಾಮಾನ್ಯವಾಗಿ ನಮಗೆ ಅದು ಸಾಧ್ಯವಿಲ್ಲ. ಅಂದರೆ ಬ್ರಹ್ಮಜ್ಞಾನಿಗಳಾದ ಗುರುಗಳು ಹೇಳುವ ಗುರು ತತ್ವದ ಮೂಲಕ ಜೀವನವನ್ನು ನಡೆಸಬೇಕು. ಹೀಗೆ ಧರ್ಮಾಧರ್ಮಗಳನ್ನು ತಿಳಿದುಕೊಂಡು ಬದುಕುವಾಗ ಅಧರ್ಮದ ಪಥದಲ್ಲಿರುವ ಎಲ್ಲವನ್ನೂ ತ್ಯಾಗ ಮಾಡಿ ಬದುಕಬೇಕು. ಆಮೇಲೆ ಸನ್ಯಾಸ ಎಲ್ಲಿಂದ ಪ್ರಾರಂಭಿಸಬೇಕು ಎಂಬುದನ್ನು ನಾವು ಚಿಂತಿಸಬೇಕು. ಸನ್ಯಾಸವನ್ನು ಕೊನೆಯ ಕಾಲಕ್ಕೆ ಮುಂದೂಡುವ ವಿಷಯವಲ್ಲ. ಅಲ್ಲದೆ ಗೃಹಸ್ಥರಾಗಿ ಬದುಕುವುದರಿಂದ ಪತಿಗೆ ಪತಿಧರ್ಮವು, ಪತ್ನಿಗೆ ಪತ್ನಿ ಧರ್ಮವು, ತಾಯಂದಿರು ತಾಯಿ ಧರ್ಮವು, ಮಕ್ಕಳು ಮಕ್ಕಳ ಧರ್ಮವು, ಸಹೋದರರು ಅವರವರ ಧರ್ಮವೂ ಸೇರಿದಂತೆ ಸ್ತ್ರೀ ಪುರುಷ ಧರ್ಮ ಎಲ್ಲವನ್ನು ಆಚರಿಸಿ ತಾವು ತಮ್ಮ ಮೇಲೆ, ಕುಟುಂಬದ ಮೇಲೆ, ಸಮಾಜದ ಮೇಲೆ, ಬ್ರಹ್ಮಾಂಡದ ಮೇಲೆ ಅದರ ಅನುಗುಣಕ್ಕೆ ತಕ್ಕಂತೆ ಬದುಕಬೇಕು. ಕುಟುಂಬದ ಸದಸ್ಯರ ಇತರರ ಒಳ್ಳೆಯದು ಕೆಟ್ಟದ್ದು, ದೌರ್ಬಲ್ಯ, ಸಂತೋಷ, ದುಃಖ ಎಲ್ಲವನ್ನು ಒಪ್ಪಿಕೊಂಡು ಬದುಕಲು ವಿಶಾಲವಾದ ಚಿಂತನೆ ಅಗತ್ಯ. ಆಮೇಲೆ ವಾನಪ್ರಸ್ಥದ ಪ್ರಾಮುಖ್ಯತೆಯೂ ಅಲ್ಲಿ ಬರುತ್ತದೆ. ವಾನಪ್ರಸ್ಥ ಎಂದರೆ ನಾವು ಗಗನಕ್ಕೇರಬೇಕೆಂಬುದು ಅರ್ಥ. ಆಕಾಶವು ಎಲ್ಲವನ್ನೂ ಒಳಗೊಂಡಿದೆ. ಅಂದರೆ ಎಲ್ಲವನ್ನೂ ಒಳಗೊಂಡಂತೆ ನಮ್ಮ ಚಿಂತೆಯನ್ನು ಆಕಾಶದಷ್ಟು ವಿಶಾಲವಾಗಿಸಬೇಕು ಎಂಬುದು ಇದರ ಸಾರಾಂಶ. ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ, ಸನ್ಯಾಸ ಎಲ್ಲವೂ ಒಂದೇ ನಿರ್ದಿಷ್ಟ ಕಾಲಘಟ್ಟದಲ್ಲಿ ಆಚರಿಸಬೇಕಾದದ್ದು ಅಲ್ಲ. ಜೀವನದಲ್ಲಿ ಎಲ್ಲ ಹಂತಗಳಲ್ಲಿ ಆಚರಿಸಬೇಕಾದ ಧರ್ಮಗಳು ಬಾಲ್ಯ, ಕುಮಾರತ್ವ, ಯೌವನ, ವೃದ್ಧಾಪ್ಯ ಈ ನಾಲ್ಕು ಹಂತಗಳಲ್ಲೂ ಮೇಲಿನ ಧರ್ಮಗಳನ್ನು ಆಚರಿಸಿ ಬದುಕಬೇಕು ಎಂಬುದು ಸಾರಾಂಶ.
S M S ಧ್ಯಾನವನ್ನು ನಿರಂತರವಾಗಿ ಮಾಡುತ್ತಿರುವಾಗ ಈ ಬದಲಾವಣೆಗಳು ನಿಧಾನವಾಗಿ ನಮ್ಮಲ್ಲಿಗೆ ಬಂದು ಸೇರುತ್ತವೆ.